Hello friends, welcome back to our channel. ಇಂದು ನಾವು ಮಾತನಾಡೋದು ಒಂದು ಸಣ್ಣ ವಿಷಯದ ಬಗ್ಗೆ, ಆದರೆ ಅದರ ಪರಿಣಾಮ ಅತಿ ದೊಡ್ಡದು. ಸಣ್ಣ ಹೆಜ್ಜೆಗಳು = ದೊಡ್ಡ ಸಾಧನೆಗಳು. ನಮಗೆಲ್ಲ ಜೀವನದಲ್ಲಿ ದೊಡ್ಡ ಕನಸುಗಳಿವೆ. ಡಾಕ್ಟರ್ ಆಗುವುದು, ಉದ್ಯಮಿ ಆಗುವುದು, ಅಥವಾ ಕ್ರೀಡಾಪಟು ಆಗುವುದು, ಅಥವಾ ಯಶಸ್ವಿ ವ್ಯಕ್ತಿಯಾಗುವುದು. ಆದರೆ ಪ್ರಶ್ನೆ ಏನೆಂದರೆ, ಆ ದೊಡ್ಡ ಕನಸಿನತ್ತ ನಾವು ಹೇಗೆ ಸಾಗಬೇಕು ಎಂಬುದು. ಅದಕ್ಕೆ ಉತ್ತರ ಸರಳ: ಒಂದೊಂದು ಸಣ್ಣ ಹೆಜ್ಜೆ ಇಟ್ಟು ಮುಂದೆ ಹೋಗುವುದೇ ಅದರ ಆನ್ಸರ್ ಆಗಿರುತ್ತದೆ. ಅದನ್ನು ಒಂದು ಎಕ್ಸಾಂಪಲ್ ಮೂಲಕ ನೋಡೋದಾದರೆ, ಒಮ್ಮೆ ಒಂದು ಕಬ್ಬಿಣದ ಕಲ್ಲು ಒಡೆಸುವ ಮಿಸ್ಟ್ರಿ ಇದ್ದ, ಅಂದರೆ ಮೇಸ್ತ್ರಿ ಎಂದರಲ್ಲ, ಮಿಸ್ಟ್ರಿ ಇದ್ದ. ಅವನು 99 ಬಾರಿ ಹಿತ್ತಳಿಯಿಂದ ಹೊಡೆದರೂ ಕಲ್ಲು ಚಲಿಸಲಿಲ್ಲ. ಆದರೆ 100ನೆಯ ಬಾರಿ ಹೊಡೆದಾಗ ಕಲ್ಲು ಚೂರಾಗಿತ್ತು. ಜನರು ಹೇಳಿದರು, ಅದು ಕೊನೆಯ ಹೊಡೆತದಿಂದ ಒಡೆದಿತ್ತು ಅಂತೇಳಿ. ಆದರೆ ಸತ್ಯ ಏನೆಂದರೆ, ಮೊದಲ 99, 99 ಸಣ್ಣ ಪ್ರಯತ್ನಗಳಿಲ್ಲದೆ 100ನೆಯ ಪ್ರಯತ್ನವು ಫಲ ಕೊಡುತ್ತಿರಲಿಲ್ಲ. ಇದೇ ನಿಜವಾದ ಸಂಗತಿ. ಇದೇ ರೀತಿ ನಮ್ಮ ಜೀವನದಲ್ಲೂ ಪ್ರತಿ ಸಣ್ಣ ಹವ್ಯಾಸ, ಪ್ರತಿ ಸಣ್ಣ ಕ್ರಮ ನಮ್ಮ ಯಶಸ್ಸಿನ ಕಲ್ಲನ್ನು ಒಡೆಸುವ ಹೊಡೆತವಾಗಿದೆ. ಇದೇ ರೀತಿ ನಮ್ಮ ಜೀವನದಲ್ಲೂ ಪ್ರತಿ ಸಣ್ಣ ಹವ್ಯಾಸ ಕಟ್ಟಿಕೊಳ್ಳಬೇಕು. ಅದು ಹವ್ಯಾಸಗಳ ಶಕ್ತಿ. ಹವ್ಯಾಸಗಳ ಶಕ್ತಿ ಎಂಥದ್ದು ಎಂಬುದನ್ನು ನೋಡೋಣ. ನಮ್ಮ ದಿನದ ಚಟುವಟಿಕೆಗಳಲ್ಲಿ ನಾವು ಏನು ಮಾಡುತ್ತೇವೋ ಅದು ನಮ್ಮ ಭವಿಷ್ಯ ರೂಪಿಸುತ್ತದೆ. ಎಕ್ಸಾಂಪಲ್ಸ್, ಒಂದು ದಿನಕ್ಕೆ 10 ಪುಟ ಪುಸ್ತಕ ಓದುವುದು, ಇಲ್ಲಾಂದರೆ ಮುಂಜಾನೆ 15 ನಿಮಿಷ ಎಕ್ಸಸೈಸ್ ಮಾಡುವುದು, ಪ್ರತಿದಿನ ಹೊಸದೇನಾದರೂ ಕಲಿಯುವ ಅಭ್ಯಾಸ. ಇವು ಸಣ್ಣದಾಗಿ ಕಾಣುತ್ತವೆ, ಆದರೆ ವರ್ಷಗಳ ನಂತರ ಅದೇ ನಮ್ಮನ್ನು ವಿಭಿನ್ನ ವ್ಯಕ್ತಿಯನ್ನಾಗಿ ಮಾಡುತ್ತವೆ. ಜೇಮ್ಸ್ ಕ್ಲಿಯರ್ ಅವರು ಅಟೋಮಿಕ್ ಹ್ಯಾಬಿಟ್ಸ್ ಪುಸ್ತಕದಲ್ಲಿ ಹೇಳಿದಂತೆ, 1% ಸುಧಾರಣೆ ಪ್ರತಿದಿನ ಮಾಡಿದರೆ ವರ್ಷಾಂತ್ಯದಲ್ಲಿ ನೀವು 37 ಪಟ್ಟು ಉತ್ತಮವಾಗುತ್ತೀರಿ ಅಂತೇಳಿ ಅಟೋಮಿಕ್ ಹ್ಯಾಬಿಟ್ಸ್ ಪುಸ್ತಕದಲ್ಲಿ ಜೇಮ್ಸ್ ಕ್ಲಿಯರ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಇನ್ನು ಇದರ ಮೋಟಿವೇಶನ್ ಅಂದರೆ ಪ್ರೇರಣಾದಾಯಕವಾಗಿ ಎಕ್ಸಾಂಪಲ್ಸ್ ನೋಡೋದಾದರೆ, ಮೊದಲನೆಯದು ವಿರಾಟ್ ಕೊಹ್ಲಿ. ನಿಮಗೆ ಗೊತ್ತು, ಕ್ರಿಕೆಟ್ ಲೋಕದ ಕಿಂಗ್ ಎಂದು ಖ್ಯಾತಿಯನ್ನು ಪಡೆದ ವಿರಾಟ್ ಕೊಹ್ಲಿರವರು ದಿನ ದಿನಕ್ಕೂ ಶ್ರಮ, ಆಹಾರ ನಿಯಂತ್ರಣ, ವ್ಯಾಯಾಮ, ಎಕ್ಸಸೈಸ್ ಇವು ಸಣ್ಣ ಅಭ್ಯಾಸಗಳು. ಆದರೆ ಅವು ಅವನನ್ನು ವಿಶ್ವದ ಅತ್ಯುತ್ತಮ ಬ್ಯಾಟ್ಸ್ಮನ್ ಆಗಿ ಮಾಡಿದ್ದಾವೆ. ಇವು ಪ್ರತಿದಿನ ಅವರು ಇವೆಲ್ಲವನ್ನು ಮಾಡಿದ್ದರಿಂದ ಅವರು ಅತ್ಯುತ್ತಮ ಕ್ರಿಕೆಟಿಗ ಎನ್ನಿಸಿಕೊಂಡರು. ಎರಡನೇದಾಗಿ ARRahman. ಪ್ರತಿದಿನ ಗಂಟೆಗಳ ಕಾಲ ಸಂಗೀತ ಅಭ್ಯಾಸ ಮಾಡಿದ ಫಲವೇ ಇಂದಿನ ಅದ್ಭುತ ಸಂಗೀತ. ಅದು ARRahman ಅವರ ಸಾಧನೆ. ಮೂರನೇದಾಗಿ DrAPJAbdulKalam. ದಿನವೂ ಕಲಿಯುವ ಅಭ್ಯಾಸ, ಸಣ್ಣ ಪ್ರಯತ್ನಗಳು ಅದೇ ಅವರನ್ನು ಭಾರತದ ರಾಷ್ಟ್ರಪತಿಯಾಗುವವರೆಗೂ ತಲುಪಿಸಿದವು. ಸಾಧನೆಗಳ ಹಿಂದೆ ಯಾವ ಮಾಯೆಯೂ ಇಲ್ಲ, ನಿರಂತರವಾದ ಸಣ್ಣ ಚಟುವಟಿಕೆಗಳ ಶಕ್ತಿ ಮಾತ್ರ ಇದೆ.
ಅಂದರೆ ಇನ್ನು ಪ್ರಾಯೋಗಿಕ ಸಲಹೆಗಳು ಅಂದರೆ, ಇದೀಗ ನಾವು ಹೇಗೆ ಈ ಸಣ್ಣ ಹೆಜ್ಜೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಬಹುದು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಒಂದು ಅಭ್ಯಾಸದಿಂದ ಪ್ರಾರಂಭಿಸಿ. ಅಂದರೆ ದಿನಕ್ಕೆ ಕೇವಲ 5 ನಿಮಿಷ ಓದಿ ಅಥವಾ 10 ಪುಷಪ್ಸ್ ಮಾಡಿ. ಚಿಕ್ಕದಾಗಿ ಮೊದಲು ಪ್ರಾರಂಭಿಸಿ. ಇನ್ನು ಎರಡನೇದಾಗಿ ಸತತವಾಗಿ ಪ್ರಯತ್ನಿಸಿ, ಕನ್ಸಿಸ್ಟೆನ್ಸಿ ಇರಲಿ. ಪ್ರತಿದಿನ ಮಾಡೋದು ಮುಖ್ಯ. ಒಂದು ದಿನ ಮಾಡಿ ಮತ್ತೊಂದು ದಿನ ಬಿಡುವುದಲ್ಲ, ಪ್ರತಿದಿನ ಮಾಡೋದು ತುಂಬ ಮುಖ್ಯ. ಒಂದು ದಿನ ಬಿಟ್ಟರೆ ಪರವಾಗಿಲ್ಲ, ಆದರೆ ಎರಡನೇ ದಿನ ತಪ್ಪಿಸಬೇಡಿ, ಕಂಪಲ್ಸರಿಯಾಗಿ ಮಾಡಿ. ಇನ್ನು ಮೂರನೇದು ಸ್ವಯಂ ಶ್ಲಾಘನೆ ಮಾಡಿ. ಸಣ್ಣ ಯಶಸ್ಸಿನಲ್ಲೂ ನಿಮ್ಮನ್ನು ನೀವು ಪ್ರೋತ್ಸಾಹಿಸಿಕೊಳ್ಳಿ, ನಿಮಗೆ ನೀವೇ ಬಹುಮಾನವನ್ನು ಕೊಟ್ಟುಕೊಳ್ಳಿ. ನಾಲ್ಕನೆಯದು ಸಕಾರಾತ್ಮಕ ವಾತಾವರಣ, ಪಾಸಿಟಿವ್ ಎನ್ವಿರಾನ್ಮೆಂಟ್. ಅಂದರೆ ನಿಮ್ಮ ಸುತ್ತಮುತ್ತಲಿನವರು ಪ್ರೋತ್ಸಾಹಿಸುವವರಾಗಿರಲಿ ಹೊರತು ನಿಮ್ಮನ್ನು ಎಲಿಗೇಟ್ ಅಂದರೆ ನೆಗೆಟಿವ್ ಆಗಿ ನೆಗೆಟಿವ್ ಲೋಕಕ್ಕೆ ತಳ್ಳುವವರಾಗಬಾರದು. ನಿಮ್ಮನ್ನು ಪ್ರೋತ್ಸಾಹಿಸುವವರಾಗಬೇಕು ಹೊರತು ನಿಮ್ಮನ್ನು ಹೀಯಾಳಿಸೋರಾಗಬಾರದು. ಇನ್ನು ಐದನೇದು ಗುರಿ ಬದಲು ಕ್ರಮಕ್ಕೆ ಒತ್ತು ನೀಡಿ. ನಾನು 10 ಕಿಲೋ ತಗ್ಗಿಸಬೇಕು ಎನ್ನುವ ಬದಲು ನಾನು ದಿನಕ್ಕೆ 15 ನಿಮಿಷ ನಡೆಯುತ್ತೇನೆ ಎಂದು ಹೇಳಿ. ನಾವು ಅನೇಕ ಬಾರಿ ತಕ್ಷಣದ ಫಲ ಬಯಸುತ್ತೇವೆ, ಆದರೆ ಪ್ರಕೃತಿ ಹೇಳುತ್ತದೆ, ಬೆಳೆಯುವ ಮರಕ್ಕೂ ಕಾಲ ಬೇಕು. ಬೀಜ ಬಿತ್ತಿದ ಕ್ಷಣದಲ್ಲಿ ಫಲ ಸಿಗುವುದಿಲ್ಲ, ಆದರೆ ನೀವು ದಿನವೂ ನೀರು ಹಾಯಿಸಿದರೆ, ಬೆಳಕಿನ ಕಡೆ ತಿರುಗಿಸಿದರೆ ಒಂದು ದಿನ ಅದು ಫಲ ಕೊಟ್ಟೇ ಕೊಡುತ್ತದೆ. ಸಣ್ಣ ಹೆಜ್ಜೆಗಳಲ್ಲಿ ಶಕ್ತಿ ಇದೆ, ಅದು ಶಿಸ್ತಿನಲ್ಲಿ, ನಂಬಿಕೆಯಲ್ಲಿ ಮತ್ತು ಧೈರ್ಯದಲ್ಲಿ ಅಡಗಿದೆ. ಕೊನೆಯದಾಗಿ ಸ್ನೇಹಿತರೆ, ಯಶಸ್ಸು ಒಂದು ದೊಡ್ಡ ಜಿಗಿತದಿಂದ ಬರುವುದಿಲ್ಲ, ಅದು ಸಾವಿರ ಸಣ್ಣ ಹೆಜ್ಜೆಗಳ ಫಲವಾಗಿರುತ್ತದೆ. ನೀವು ಇಂದು ಮಾಡಿದ ಸಣ್ಣ ಕೆಲಸಗಳು ನಾಳೆಯ ನಿಮ್ಮ ದೊಡ್ಡ ಸಾಧನೆಯ ಬೀಜಗಳಾಗುತ್ತವೆ. ಹೀಗಾಗಿ ಇಂದಿನಿಂದಲೇ ಒಂದು ಸಣ್ಣ ಹೆಜ್ಜೆ ಇಡಿ. ಮೊದಲನೇದಾಗಿ ಓದಿ, ಎಕ್ಸಸೈಸ್ ಮಾಡಿ, ಶಾಂತಿಯನ್ನು ಬೆಳೆಸಿ, ಮೆಡಿಟೇಷನ್ ಮಾಡಿ, ಜನರೊಂದಿಗೆ ಒಳ್ಳೆಯದಾಗಿ ವರ್ತಿಸಿ. ಒಂದು ದಿನ ಹಿಂದಿರುಗಿ ನೋಡಿದಾಗ ನೀವು ಆಶ್ಚರ್ಯ ಪಡುವಿರಿ, ಈ ಸಣ್ಣ ಅಭ್ಯಾಸಗಳು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಿವೆ ಎಂದು ನಿಮಗೆ ನೀವೇ ಆಶ್ಚರ್ಯಪಡುವಿರಿ. ಕೊನೆಯ ಮಾತು, ದೊಡ್ಡ ಕನಸು ಕಾಣಿರಿ, ಆದರೆ ಸಣ್ಣ ಹೆಜ್ಜೆಗಳಿಂದ ಪ್ರಾರಂಭಿಸಿ. ಸತತತೆ ನಿಮ್ಮ ಗೆಳೆಯ. Consistency is your friend. ಸಮಯ ನಿಮ್ಮ ಪರೀಕ್ಷಕ ಮತ್ತು ಯಶಸ್ಸು ನಿಮ್ಮ ಬಹುಮಾನ. ನೆನಪಿಡಿ, ಸಮಯ ನಿಮ್ಮ ಪರೀಕ್ಷಕ ಮತ್ತು ಯಶಸ್ಸು ನಿಮ್ಮ ಬಹುಮಾನ. Thank you, thank you friends. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡೋದನ್ನು ಮರೆಯಬೇಡಿ. ಆದಷ್ಟು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ.